ಅಮ್ಮ ಅಮ್ಮ ಪಿರ್ಪಿರಿ. ಸೌಂದರ್ಯದ ರಹಸ್ಯ ಎಲ್ಲ ಕೇಳ್ ಕೇಳ್ತಾ ಇದ್ರಲ್ವಾ, ನನ್ನ ಸೌಂದರ್ಯದ ರಹಸ್ಯ ಇವತ್ತು ಹೇಳ್ತಾ ಇದ್ದೀನಿ, ರಿವೀಲ್ ಮಾಡ್ತಾ ಇದ್ದೀನಿ, ಸೀಕ್ರೆಟ್ ಆಯ್ತಾ. ಗುಡ್ ಮಾರ್ನಿಂಗ್ ಡಿಯರ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ಸಂಡೇ ನನ್ನ vlog ಇರುತ್ತೆ. ಹೇಗೆ ಸಂಡೇ ಡೇಸಲ್ಲಿ ಫಾಲೋ ಮಾಡ್ತೀನಿ, ಏನೆಲ್ಲ ತಿಂತೀನಿ. ಮನೆಯಲ್ಲಿ ಇವತ್ತು ಬೆಳ್ಳುಳ್ಳಿಯ ಮದ್ದು ಮಾಡ್ತಾ ಇದ್ದಾರೆ, ಆ ಒಂದು vlog. ಹಾಗೆಯೇ ಮಕ್ಕಳದ್ದು ಸಣ್ಣ ಪುಟ್ಟೆಲ್ಲ vlog, ಬೆಳಗ್ಗೆ ಏನು ತಿಂತಾ ಇದ್ದೀನಿ, ಏನು ಮಾಡ್ತೀವಿ ಅನ್ನೋದನ್ನು ಸ್ವಲ್ಪ ಸ್ವಲ್ಪ ಸಣ್ಣದಾಗಿ ಇವತ್ತೊಂದು vlog ಮಾಡ್ತಾ ಇದ್ದೀನಿ. ಓಕೆ, ಹಾಗೆ ಹೇಳುವಾಗಂತೂ ತುಂಬ ಲೇಟ್ ಆಗಿತ್ತು, ನೋಡಿದ್ರಲ್ಲ ಹೊರಗಡೆ ಹೇಗಿದೆ ಅಂತ.
ಹಾಗೆ ಡಿಯರ್ಸ್, ಬೆಳಗ್ಗೆ ಎದ್ದು ಬ್ರಷ್ ಮಾಡಿದ ನಂತರ ನಾನು ಫಾಲೋ ಮಾಡೋದು ಎಕ್ನೆಸ್ ಕೇರ್ ಇದು ಫೇಸ್ ವಾಶ್ ಯೂಸ್ ಮಾಡ್ತೀನಿ. Acnes care face wash use ಮಾಡೋದ್ರಿಂದ ಫೇಸ್ಗೆ ಪಿಂಪಲ್ಸ್ ಬರೋದನ್ನು ತಡೆಗಟ್ಟುತ್ತೆ. ನಾನು ನಾನು ಜಾಸ್ತಿ ಬಿಸಿಲಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀನಿ, ಅದು ಆ ಒಂದು ರೀಸನಲ್ಲಿ ನನಗೆ ಈ ಒಂದು ಫೇಸ್ಗೆ ಈ ಒಂದು ಪಿಂಪಲ್ಸ್ ಎಲ್ಲ ಬರೋದು. ನೋಡಿದ್ರಲ್ಲ, ಸಣ್ಣ ಸಣ್ಣದಾಗಿ ಫೇಸಲ್ಲಿ ಬಂದಿದೆ.
ನನಗೆ ವೆಯ್ಟ್ ಲಾಸ್ ಮಾಡೋ ಪ್ಲ್ಯಾನ್ ಇದೆ, ಅದಕ್ಕೋಸ್ಕರ ಚಿಯಾ ಸೀಡ್ಸ್ ವಾಟರ್ನ ಕುಡಿತೀನಿ ಬೆಳಗ್ಗೆ ಎದ್ದು. ಚಿಯಾ ಸೀಡ್ಸ್ ವಾಟರ್ ಕುಡಿಯೋದ್ರಿಂದ ಅಲ್ಲಿ ಹೈ ಫೈಬರ್ ಕಂಟೆಂಟ್ ಇರೋದ್ರಿಂದ ನಮಗೆ ಸ್ವಲ್ಪ ಹಸಿವನ್ನು ಕಡಿಮೆಗೊಳಿಸೋಕ್ಕೆ ಹೆಲ್ಪ್ ಮಾಡುತ್ತೆ. ಚಿಯಾ ಸೀಡ್ಸ್ ಕುಡಿದ್ರೆ ನಮ್ಮ ಹೊಟ್ಟೆ ಯಾವಾಗಲೂ ಫುಲ್ ಆದಂಥ ಫೀಲ್ ಇರುತ್ತೆ, ಯಾಕಂದರೆ ಅದರಲ್ಲಿ ಜಾಸ್ತಿಯಾಗಿ ಹೈ ಫೈಬರ್ ಕಂಟೆಂಟ್ ಇದೆ.
ಮೀನು ಸಾರೆಲ್ಲ ಉಳಿದ್ರೆ ಪುಂಡಿ ಮಾಡಿಕೊಂಡು ಈ ರೀತಿ ಕಟ್ ಮಾಡಿ ಮೀನು ಸಾರಿಗೆ ರಾತ್ರಿ ಇಡ್ತಾರೆ. ತುಂಬ ಟೇಸ್ಟ್ ಆಯಿತಾ. ಇವತ್ತು ನಮಗೆ ಬ್ರೇಕ್ಫಾಸ್ಟ್ ಆಗಿ ಅದನ್ನೇ ತಿಂತಾ ಇದ್ದೀನಿ. ಬೆಳಗ್ಗೆ ಏನು ಮಾಡ್ತೀವಿ ಅಂದರೆ ಎತ್ಕೊಂಡಿದ್ದನ್ನು ಬಿಸಿ ಮಾಡ್ತೀವಿ. ಒಂದು ಗ್ಲಾಸ್ ಚಹಾ ಜೊತೆಗೆ ಈ ಒಂದು ಪುಂಡಿ.
ಅಮ್ಮ ಅಮ್ಮ ಪಿರ್ಪಿರಿ ಬೆಲೆ. ಈ ರೆಸಿಪ್ಸ್ನ ಒಂದ್ಸಲ ಟ್ರೈ ಮಾಡಿ ಆಯಿತಾ, ತುಂಬ ಟೇಸ್ಟ್ ಆಗುತ್ತೆ, ಮಕ್ಕಳಿಗೂ ಕೂಡ ಇಷ್ಟಪಟ್ಟು ತಿಂತಾರೆ. ಅಂದರೆ ಮೀನು ಸಾರಿಗೆ ರಾತ್ರಿ ಪುಂಡಿ ಮಾಡಿಕೊಂಡು ಕಟ್ ಮಾಡಿ ಇದಕ್ಕೆ ಹಾಕಿಡುವಂಥದ್ದು. ಒಂದು ಏಯ್ಟ್ ಅವರ್ಸ್ ಪದಾರ್ಥದಲ್ಲೇ ಸೋಕ್ ಮಾಡಿಡಬೇಕು. ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ನನಗಂತೂ ಫೇವ್ರೆಟ್ ಆಯಿತಾ. ಬ್ರೇಕ್ಫಾಸ್ಟ್ ನಾನು ಚೆನ್ನಾಗಿ ತಿಂತೀನಿ, ಮಕ್ಕಳು ಕೂಡ ತಿಂತಾರೆ, ಅಮ್ಮ ಕೂಡ ತಿಂತಾರೆ, ಎಲ್ಲರೂ ಕೂಡ ಅಷ್ಟು ಇಷ್ಟ ಇದು. ನೀವು ಒಂದ್ಸಲ ಟ್ರೈ ಮಾಡಿ ನನಗೆ ಕಾಮೆಂಟ್ ಫೀಡ್ಬ್ಯಾಕ್ ಹೇಳೋಕ್ಕೆ ಮರೆಯದಿರಿ. ಸೌಂದರ್ಯದ ರಹಸ್ಯ ಎಲ್ಲ ಕೇಳ್ ಕೇಳ್ತಾ ಇದ್ರಲ್ವ, ನನ್ನ ಸೌಂದರ್ಯದ ರಹಸ್ಯ ಇವತ್ತು ಹೇಳ್ತಾ ಇದ್ದೀನಿ, ರಿವೀಲ್ ಮಾಡ್ತಾ ಇದ್ದೀನಿ, ಸೀಕ್ರೆಟ್ ಆಯಿತಾ.
ನಾನು ಎಲ್ಲ ಫುಡ್ ತಿಂದ ನಂತರ ಈ ರೀತಿ ಇರುತ್ತೆ ಪ್ಲೇಟ್ ಅಲ್ವಾ? ತಮಾಷೆ ಮಾಡಬೇಡಿ ಆಯಿತಾ. ನಾನು ಫುಡ್ಡು ವೇಸ್ಟ್ ಮಾಡಲ್ಲ, ಸ್ವಲ್ಪನೂ ಕೂಡ ವೇಸ್ಟ್ ಮಾಡಲ್ಲ. ಮೊಯ್ಜ ತಾ ಮೊಯ್ಜ ತಾ ಮೊಯ್ಜ ತಾ ತಾ ಬಿಕ್ಕೆಟ್ಟು ಕೊಟ್ಟ ಬಿಕ್ಕೆಟ್ಟು ಕೊಟ್ಟ. ಎಂದ ನೋ ಎಂದ.
ಈ ಮರದ ಚೇರ್ ಮೇಲೆ ಸೋಫಾ ಬೆಡ್ ಇತ್ತು ಆಯಿತಾ, ಅದನ್ನೆಲ್ಲ ಇವತ್ತು ಸಂಡೇ ಆಗಿರೋದ್ರಿಂದ ಚೆನ್ನಾಗಿ ವಾಶ್ ಮಾಡಿ ಒಣಗೋಕೆ ಇಟ್ಟಿದ್ದೀವಿ. ಇವಾಗ ಮಗನಿಗಂತೂ ಮಕ್ಕಳಿಗಂತೂ ಕಂಫರ್ಟ್ ಆಗ್ತಾ ಇಲ್ಲ, ಇದ್ರ ಮೇಲೆ ಕೂತ್ಕೊಳ್ಳೋಕ್ಕೆ ಪೇಯ್ನ್ ಬರ್ತಾ ಇದೆ, ಅದಕ್ಕೋಸ್ಕರ ಈ ರೀತಿ ಎಲ್ಲ ಫೈಟ್ ಮಾಡ್ತಾ ಇರೋದು.
ಮಕ್ಕಳು ಜಾಸ್ತಿಯಾಗಿ ನೋಡೋದು ಕಿಕ್ಕಿಯ ಮಿಮ್ಮಿ ಆ್ಯಂಡ್ ಬ್ಲಿಪ್ಪಿ ಈ ಥರ ಕಾರ್ಟೂನ್ ನೋಡ್ತಾರೆ. ಮನೆಯಲ್ಲಿ ನನ್ನ ಮಕ್ಕಳನ್ನ ಹೊರಗಡೆ ಎಲ್ಲೂ ಕೂಡ ಬಿಡಲ್ಲ, ಮನೆಯ ಒಳಗಡೆನೇ ಇರ್ತಾರಲ್ವ, ಹಾಗಾಗಿ ಬ್ಲಿಪ್ಪಿ ಕಾರ್ಟೂನ್ ಎಲ್ಲ ಟಿ ವಿಯಲ್ಲಿ ಇಟ್ಟು ಕೊಡ್ತೀನಿ. ವರ್ಷದ ದೊಡ್ಡ ಮಗ ಮತ್ತು ಮೂರು ವರ್ಷದ ಸಣ್ಣ ಮಗ ಇಬ್ಬರೂ ಕೂಡ ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತಾರೆ. ಟಿ ವಿ ನೋಡಿ ಆಯಿತಾ, ಕಿಕ್ಯಾ ಮಿಯು ಆ್ಯಂಡ್ ಬ್ಲಿಪ್ಪಿ ಎಲ್ಲ ನೋಡಿ ಈ ಥರ ಇಂಗ್ಲೀಷ್ ಪ್ರೊನೌನ್ಸಿಯೇಷನ್ ಇರುವಂಥ, ಈ ಥರ ಇಂಗ್ಲೀಷ್ ಲ್ಯಾಂಗ್ವೇಜ್ ಇರುವಂಥ ಎಲ್ಲ ಲ್ಯಾಂಗ್ವೇಜ್ನೂ ನಮಗೆ ಬೇಕಾಗುತ್ತೆ. ಕನ್ನಡ, ಹಿಂದಿ, ಇಂಗ್ಲೀಷ್ ಜೀವಿಸಬೇಕು ಅಂದರೆ ಎಲ್ಲ ಲ್ಯಾಂಗ್ವೇಜನ್ನು ನಾವು ಕಲಿತಿರಬೇಕು. ಹಾಗಾಗಿ ಮಕ್ಕಳಿಗೆ ಕಿಕ್ಯಾ ಮಿಯು ಮಿಯು ಬ್ಲಿಪ್ ಎಲ್ಲ ತೋರಿಸೋದ್ರಿಂದ ಮಕ್ಕಳು ತನ್ನಷ್ಟಕ್ಕೆ ಇಂಗ್ಲೀಷ್ ಕಲಿತಾರೆ. ಮತ್ತು ಇನ್ನೊಂದು ಚಾನಲ್ ಇದೆ, ಎಲ್ಲ ಇಂಟ್ರೊಡ್ಯೂಸ್ ಮಾಡಿಕೊಡುವಂಥದ್ದು, ಬರ್ಡ್ ಹೆಸರಾಗಿರ್ಬೋದು, ಆ್ಯನಿಮಲ್ಸ್, ಕಾರ್ಸ್, ವೆಹಿಕಲ್ಸ್, ಟ್ರೀಸ್, ಇದನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡುವಂಥ ಚಾನಲ್, ಅದನ್ನು ಮಕ್ಕಳಿಗೆ ಕೊಡು ತೋರಿಸ್ಬೋದು. ನನ್ನ ದೊಡ್ಡ ಮಗ ಸ್ಕೂಲಿಗೆ ಹೋದರೆ ಸಣ್ಣ ಮಗನಿಗೆ ನಾನು ಎ ಬಿ ಸಿ ಡಿದೆಲ್ಲ ಸಾಂಗ್ ಇಟ್ಟು ಕೊಡ್ತೀನಿ. A for apple, B for ball, ಆ ಥರ ಫೈವ್ ಲಿಟಲ್ ಮಂಕೀಸ್ ಆ ಥರ ಎಲ್ಲ ರೈ ರೈಮ್ಸ್ ಬರುತ್ತಲ್ಲ, ಅದನ್ನಿಟ್ಟು ಕೊಡ್ತೀನಿ. ಆವಾಗ ಮಕ್ಕಳು ಕೂಡ ಎಂಜಾಯ್ ಮಾಡಿಕೊಂಡು ಚೆನ್ನಾಗಿರ್ತಾರೆ, ಒಂಥರ ಬೋರ್ ಕೂಡ ಅನಿಸಲ್ಲ. ಮೊದಲೇ ಥರ ಇವಾಗ ಮಕ್ಕಳನ್ನ ಹೊರಗಡೆ ಬಿಡೋಕ್ಕಾಗಲ್ಲ, ನಾವು ಹೊರಗಡೆನೇ ಕೂತ್ಕೊಳಿಸ್ಬೇಕಾಗುತ್ತೆ. ರೊಟೀನಲ್ಲಿ ನನ್ನನ್ನು ಡೈಲಿ ರೊಟೀನಲ್ಲಿ ಮನೆಯಲ್ಲಿ ಇರಬೇಕಾದ್ರೂ ಹೊರಗಡೆ ಹೋಗಬೇಕಾದ್ರೂ ಎಲ್ಲೂ ಕೂಡ ಹೋಗಬೇಕಾದ್ರೂ ಕೂಡ ನಾನು ಈ ಒಂದು ರೀತಿ ಫಾಲೋ ಮಾಡ್ತೀನಿ. ಇದು ನನ್ನ ಸ್ಕಿನ್ ಕೇರ್ಗೆ ಸ್ವಲ್ಪನಾದರೂ ಎಕ್ನೆ ಬರೋದಾಗೆ, ಪಿಂಪಲ್ಸ್ ಬರೋದಾಗೆ ತಡೆಗಟ್ಟೋಕ್ಕೆ ಹೆಲ್ಪ್ ಮಾಡುವಂಥ ಒಂದು ಮೆಥಡ್ನ ನಾನು ಫಾಲೋ ಮಾಡೋದು. ಈ ಒಂದು ಮೂರು ಕೇರನ್ನು ನಾನು ಫಾಲೋ ಮಾಡುವಂಥ ರೆಗ್ಯುಲರ್ ಕೇರ್ ಆಯಿತಾ, ಮನೆಯಲ್ಲಿದ್ದರೆ ಮಾತ್ರ ಆಯಿತಾ ಯೂಸ್ ಮಾಡೋದು. ರೋಸ್ ವಾಟರ್ ಸ್ವಲ್ಪ ಕೈಯಲ್ಲಿ ತೆಗಿತೀನಿ, ಇದರಲ್ಲಿ ನಾನು ಹಾಕಿಡ್ತೀನಿ. ಆನಂತರ ನನ್ನ ಫೇಸಿಗೆ ಸ್ವಲ್ಪ ಡಿಪ್ ಮಾಡ್ತೀನಿ.
ರೋಸ್ ವಾಟರ್ ಎಕ್ಸೆಸ್ ಆಯಿಲನ್ನು ರಿಮೂವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ನನಗೆ ನೋಡಿದ್ರಲ್ವ, ಎರಡು ಪಿಂಪಲ್ಸ್ ಹಣೆಯಲ್ಲೆಲ್ಲ ಬಂದಿದೆ. ನನಗೆ ಈ ಒಂದು ಹೀಟಲ್ಲಿ ಜಾಸ್ತಿ ಪಿಂಪಲ್ಸ್ ಬರುತ್ತೆ, ಅದಕ್ಕೆ ನಾನು ಜಾಸ್ತಿ ರೋಸ್ ವಾಟರ್ ಯೂಸ್ ಮಾಡ್ತೀನಿ. ಅನಂತರ ಅನಂತರ ನೋಡಿ ಸುರ್ಮ, ಇದು ಇದು ಎರಡು ನನಗೆ ನನ್ನ ಅಕ್ಕ ಬ್ಯಾಂಗ್ಳೂರಿಂದ ಬರುವಾಗ ತಂದಿದ್ದು. ಇದು ನಾನು ಪರ್ಚೇಸ್ ಮಾಡಿರೋದು ಉಳ್ಳಾಲ್ ಬೀಚಿಂದ ಆಯಿತಾ. ನಾನು ರೆಗ್ಯುಲರ್ ಆಗಿ ನಾನು ರೆಗ್ಯುಲರ್ ಆಗಿ ಕಣ್ಣಿಗೆ ಕಾಜಲ್ ಹಾಕ್ತೀನಿ. ಒಂದು ದಿವಸ ಕಾಜಲ್ ಹಾಕಿಲ್ಲ ಅಂದರೆ ನನಗೇನೋ ಒಂಥರ ಕಾನ್ಫಿಡೆನ್ಸ್ ಇರೋದಿಲ್ಲ, ಏನೋ ಒಂಥರ ಕಣ್ಣು ಬೋರ್ ಆದಾಗೆ ಕಾಣಿಸುತ್ತೆ. ಇಲ್ಲ ಅಂದರೆ ಲೆನ್ಸ್ ಹಾಕ್ತೀನಿ, ಅಥವಾ ಲೆನ್ಸ್ ಅಥವಾ ವೈಟ್ ಕಾಜಲ್ ಹಾಕಿ ಜಸ್ಟ್ ಒಂದು ಮಸ್ಕರ ಹಾಕಿದರೂ ಕೂಡ ಸಾಕು ಒಂದು ಕಾನ್ಫಿಡೆನ್ಸ್ಗೋಸ್ಕರ. ಪ್ಲೈನ್ ಕಣ್ಣಂತೂ ಬಿಡೋದಿಲ್ಲ. ಹಾಗಾಗಿ ಡೈಲಿ ನನ್ನ ಮನೆಯಲ್ಲಿ ನಾನು ಸುರ್ಮ ಅಂತ ಹಾಕೇ ಹಾಕ್ತೀನಿ. ಸುರ್ಮ ಹಾಕೋದ್ರಿಂದ ನಮ್ಮ ಕಣ್ಣಿನಲ್ಲಿರುವಂಥ ರೆಡ್ನೆಸ್ಸನ್ನು ರಿಮೂವ್ ಮಾಡುತ್ತೆ, ಲಾಂಗ್ ಲಾಸ್ಟಿಂಗ್ ಆಗಿ ನಿಲ್ಲುತ್ತೆ, ಹಾಗೆಯೇ ಸ್ಪ್ರೆಡ್ ಆಗೋದಿಲ್ಲ. ತುಂಬ ಬೆನಿಫಿಟ್ಸ್ ಇದೆ ಆಯಿತಾ. ಈ ಲಿಪ್ ಬಾಮ್ ಇದು ಮುಗೀತು, ಯೂಸ್ ಮಾಡಿ ಯೂಸ್ ಮಾಡಿ ಈ ಲಿಪ್ ಬಾಮನ್ನು ಯೂಸ್ ಮಾಡ್ತೀನಿ. ಇದು plain lip balm, green tea green tea natural ಹಾರ್ವೆಸ್ಟಿಂದ purchase ಮಾಡಿರೋದು. ಇದಕ್ಕೆ ಒನ್ ನೈಂಟಿ ನೈನ್ ರುಪೀಸ್. ಈ ಲಿಪ್ ಬಾಮ್ ಯೂಸ್ ಮಾಡಿದ ನಂತರ ನಾನು ರೆಗ್ಯುಲರ್ ಆಗಿ ಲಿಪ್ಸ್ಟಿಕ್ ಯೂಸ್ ಮಾಡ್ತಾ ಇದ್ದೆ ಆಯಿತಾ. ಆ ಲಿಪ್ಸ್ಟಿಕ್ದು ಪಿಗ್ಮೆಂಟೇಷನ್ ರಿಮೂವ್ ಮಾಡೋಕ್ಕೆ ಈ ಒಂದು ಲಿಪ್ ಬಾಮ್ ಹೆಲ್ಪ್ ಮಾಡಿದೆ. ಪಿಗ್ಮೆಂಟೇಷನ್, ನಮ್ಮ ಲಿಪ್ನ ಪಿಗ್ಮೆಂಟೇಷನ್ ರಿಮೂವ್ ಮಾಡೋಕ್ಕೆ ಮತ್ತು ಲಿಪ್ ಸಾಫ್ಟ್ ಆಗಿರೋಕ್ಕೆ ಈ ಒಂದು ಲಿಪ್ ಬಾಮ್ ಹೆಲ್ಪ್ ಮಾಡಿತ್ತು ಆಯಿತಾ. ಇದರಲ್ಲಿ ಸ್ವಲ್ಪ ಮುಗೀತಾ ಬಂತು.
ಮಕ್ಕಳಿಗೆ ಕಣ್ಣು ತಪ್ಪಿದ್ರೆ ಸಾಕು, ನಾವು ಹಾಕೋ ಈ ಒಂದು ಪ್ರಾಡಕ್ಟ್ನ ಮೇಲೇ ಕಣ್ಣಿರುತ್ತೆ. ಇದನ್ನು ಸ್ವಲ್ಪ ಕಣ್ಣು ತಪ್ಪಿ ನಾವೇನಾದರೂ ಆ ಕಡೆ ಈ ಕಡೆ ನೋಡಿದ್ವಿ ಅಂದರೆ ಈ ಲಿಪ್ ಬಾಮನ್ನೆಲ್ಲ ತೆಗೆದು ಮ ಈ ಗೋಡೆಗೆ ಒರೆಸೋದು, ಆನಂತರ ಲಿಪ್ಸ್ಟಿಕ್ ಆಗಿರ್ಬೋದು, ಲೈನರ್ ಆಗಿರ್ಬೋದು, ಇಡೀ ಗೋಡೆಗೆ, ಬುಕ್ನಲ್ಲಿ, ಮೈಯಲ್ಲೆಲ್ಲ ಮಾಡಿರ್ತಾರೆ.
ಇವತ್ತು ನಾನು ತಿಳ್ಕೊಂಡಿದ್ದೆ ಬೆಳ್ಳುಳ್ಳಿದ್ದು ಮದ್ದು ಮಾಡಬೇಕು ಅಂತ. ಬಟ್ ಇವತ್ತು ಸಂಡೇ ಆಗಿರೋದ್ರಿಂದ ಮಕ್ಕಳಂತೂ ತುಂಬಾ ಇರಿಟೇಷನ್ ಮಾಡ್ತಾ ಇದ್ದಾರೆ ಹೊರಗಡೆ ಹೋಗ್ಲಿಕ್ಕೋಸ್ಕರ. ಹಾಗೆ ಅಮ್ಮ ಹೇಳಿದ್ರು ಇವತ್ತು ಹೊರಗಡೆ ಹೋಗೋಣ, ಅಂದರೆ ಸ್ವಲ್ಪ ದರ್ಗಾಗೆ ಹೋಗಿ ಬೀಚಿಗೆಲ್ಲ ಹೋಗಿ ಬರೋಣ ಅಂತ. ಹಾಗೆ ಉಳ್ಳಾಲ್ ದರ್ಗಾ ಮತ್ತು ಬೀಚಿಗೆಲ್ಲ ಹೋಗಿ ಬರೋಣ, ಅವರಿಗೂ ಕೂಡ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹಾಗೆ ಡಿಯರ್ಸ್, ನಾನು ಹೊರಟಿದ್ದೀನಿ, ಮೇಕಪ್ ಎಲ್ಲ ಮಾಡಿದ್ದೀನಿ ಸ್ವಲ್ಪ ಲೈಟಾಗಿ. ಹಾಗೆ ಇವತ್ತಿನ vlog ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ತುಂಬ ಲಾಂಗ್ ಆಗ್ತಾ ಇದೆ ವೀಡಿಯೋಸ್, ಅದಕ್ಕೋಸ್ಕರ.